ಅಂಕೋಲ ತಾಲೂಕಿನ ಖೇಣಿಯಲ್ಲಿ ಉದ್ದೇಶಿಸಲಾದ ವಾಣಿಜ್ಯ ಬಂದರು ಯೋಜನೆಗೆ ಮೀನುಗಾರರು ವ್ಯಾಪಕ ವಿರೋಧ ವ್ಯಕ್ತಪಡಿಸಿದ್ದು, ನಿಷೇಧಾಜ್ಞೆ ನಡುವೆಯೂ ಮೀನುಗಾರರು ಹೋರಾಟ ಶುರು ಮಾಡಿದ್ದಾರೆ.
ಅಂಕೋಲಾ ತಾಲೂಕಿನ ಖೇಣಿಯಲ್ಲಿ ನಾಲ್ಕು ಸಾವಿರ ಕೋಟಿ ರೂಪಾಯಿಗಳಿಗೂ ಹೆಚ್ಚಿನ ಬಂಡವಾಳ ಹೂಡಿಕೆಯೊಂದಿಗೆ ಉದ್ದೇಶಿತ ಖಾಸಗಿ ಸಹಭಾಗಿತ್ವದ ಗ್ರೀನ್ಫೀಲ್ಡ್ ಬೃಹತ್ ವಾಣಿಜ್ಯ ಬಂದರು ನಿರ್ಮಾಣ ಯೋಜನೆಯನ್ನು ವಿರೋಧಿಸಿ ಮೀನುಗಾರರು ಹೋರಾಟ ಶುರು ಮಾಡಿದ್ದಾರೆ. ಈ ನಡುವೆ ಬಂದರು ಯೋಜನೆಗೆ ಸರ್ವೆ ಮಾಡುವ ಉದ್ದೇಶದಿಂದ ಕಂಪನಿಯು ಕಾನೂನಿನ ರಕ್ಷಣೆ ಪಡೆದಿದೆ. ಕಾನೂನು ಸುವ್ಯವಸ್ಥೆ ಮತ್ತು ಶಾಂತಿ ಕಾಪಾಡಲು ಜಿಲ್ಲಾಡಳಿತ ವತಿಯಿಂದ ಭಾರತೀಯ ನ್ಯಾಯ ಸಂಹಿತೆ ನೂರ ಅರವತ್ಮೂರರ ಅಡಿ ಬಾವಿಕೇರಿ ಖೇಣಿ ಪ್ರದೇಶದಲ್ಲಿ ಜನರು ಗುಂಪುಗೂಡುವುದಕ್ಕೆ ಎರಡು ದಿನಗಳ ಕಾಲ ನಿಷೇಧಾಜ್ಞೆ ಹೇರಲಾಗಿತ್ತು. ಜಿಲ್ಲಾಡಳಿತ ಕೈಗೊಂಡ ಈ ಏಕಾಏಕಿ ಕ್ರಮವನ್ನು ವಿರೋಧಿಸಿ ಸ್ಥಳೀಯ ಹಾಗೂ ಜಿಲ್ಲೆಯ ಇತರೆಡೆಯ ಮೀನುಗಾರ ಮತ್ತಿತರ ಪ್ರಮುಖರು ಹಾಗೂ ನಾಗರಿಕರು ಖೇಣಿ ಸಮುದ್ರ ತೀರದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸೇರಿ ತಮ್ಮ ಶಕ್ತಿ ಪ್ರದರ್ಶನ ಮಾಡಿ ವಾಣಿಜ್ಯ ಬಂದರು ಯೋಜನೆ ಬೇಡವೇ ಬೇಡ ಎಂದು ಪ್ರತಿಭಟಿಸಿದರು. ಕೆಲ ಪ್ರತಿಭಟನಾಕಾರರು ಒಮ್ಮೆಲೆ ಸಮುದ್ರ ನೀರಿನತ್ತ ಹೆಜ್ಜೆ ಹಾಕಿ ವಿನೂತನ ಪ್ರತಿಭಟನೆಗೆ ಮುಂದಾದರು. ಮಹಿಳೆಯರೇ ಹೆಚ್ಚಿನ ಸಂಖ್ಯೆಯಲ್ಲಿ ನೀರಿಗೆ ಧುಮುಕಿದ್ದು ಅವರನ್ನು ವಾಪಸ್ ದಡಕ್ಕೆ ಕರೆತರಲು ಪೊಲೀಸರು ಹೈರಾಣಾಗುವಂತಾಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಜಮಾಯಿಸಿದ್ದ ಮೀನುಗಾರ ಮಹಿಳೆಯರು ಸೇರಿ ಇತರೆ ಪ್ರತಿಭಟನಾಕಾರರೆಲ್ಲ ತಮಗೆ ನ್ಯಾಯ ಒದಗಿಸುವಂತೆ ಘೋಷಣೆಗಳನ್ನು ಕೂಗಿ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡುವಂತೆ ಒತ್ತಾಯಿಸಿದರು. ವಿಧಾನ ಪರಿಷತ್ ಸದಸ್ಯ ಗಣಪತಿ ಉಳ್ವೇಕರ್, ಮೀನುಗಾರ ಮುಖಂಡ ಗಣಪತಿ ಮಾಂಗ್ರೆ ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ತಾವು ಸಹ ಸಮುದ್ರಕ್ಕೆ ಇಳಿದು ಸಾಂಕೇತಿಕ ಪ್ರತಿಭಟನೆ ನಡೆಸಿ ತಮ್ಮ ಬೆಂಬಲ ಸೂಚಿಸಿದರು.
ಈ ಕೇಣಿ ಏನೋ ಸರ್ವೆ ಬಂದರಿಗೆ ಸರ್ವೆ ಏನು ಮಾಡ್ತಾ ಇದ್ದಾರೆ, ಅದಕ್ಕೆ ನಾವೆಲ್ಲ ಮೀನುಗಾರ ಸಮುದಾಯದವರು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಆ ಪ್ರತಿಭಟನೆಯಲ್ಲಿ ಇವತ್ತು ಒನ್ ಫಾರ್ಟಿ ಫೋರ್ ಕಲಂ ಹಾಕಿ ಜನರನ್ನು ಭಯಭೀತಿಯಲ್ಲಿ ಇಟ್ಟಿದ್ದಾರೆ. ಅದಕ್ಕಾಗಿ ನಮ್ಮ ಇಡೀ ಕರಾವಳಿ ಭಾಗದ ಈ ಏನು ಇವತ್ತಿನ ಪ್ರತಿಭಟನೆಗೆ ಒಂದು ಸಂಪಲಾಗಿ ತೋರಿಸಿದ್ದೇವೆ. ಮುಂದಿನ ದಿವಸದಲ್ಲಿ ಇಡೀ ನಮ್ಮ ರಾಜ್ಯದ ಮೀನುಗಾರರ ಒಂದು ಸಮಾವೇಶ ಮಾಡಲಿಕ್ಕೆ ನಾವು ಸಿದ್ಧರಿದ್ದೇವೆ. ಮತ್ತು ಅದಕ್ಕೆ ಏನಾದರೂ ಒಂದು ತಪ್ಪು ಒಪ್ಪು ಏನಾದರೂ ಇದು ಆದರೆ ಅದಕ್ಕೆ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆಯೇ ಕಾರಣ ಅಂತ ಮತ್ತು ಸರ್ಕಾರನೇ ಕಾರಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮಧ್ಯಾಹ್ನದ ನಂತರ ಶಾಸಕ ಸತೀಶ್ ಸೈಲ್, ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ, ಜಿಲ್ಲಾ ಪೊಲೀಸ್ ವರಿಷ್ಠ ಎಂ ನಾರಾಯಣ್, ಬಂದರು ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದಾಗ ಯಾವುದೇ ಕಾರಣಕ್ಕೂ ವಾಣಿಜ್ಯ ಬಂದರು ಖೇಣಿಯಲ್ಲಿ ಬೇಡವೇ ಬೇಡ ಎಂದು ತಮ್ಮ ವಿರೋಧ ವ್ಯಕ್ತಪಡಿಸಿದರು. ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಮಾತನಾಡಿ, ವಾಣಿಜ್ಯ ಬಂದರು ಕುರಿತಂತೆ ಸಹಾಯಕ ಆಯುಕ್ತರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಕರೆದು ಮೀನುಗಾರ ಮುಖಂಡರೊಂದಿಗೆ ಚರ್ಚೆ ನಡೆಸಲಾಗಿದೆ. ಸರ್ವೆ ಸಮಯದಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯಬಾರದು ಎಂಬ ಉದ್ದೇಶದಿಂದ ನಿಷೇಧಾಜ್ಞೆ ಹಾಕಲಾಗಿದ್ದು, ಪ್ರತಿಭಟನೆಯ ಸಾಧ್ಯತೆ ಇರುವ ಕಾರಣ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲಾಗಿದೆ ಎಂದರು.
ಆ, ನೀವೆಲ್ಲರೂ ಬಂದು ನಮಗೆ ಒಂದು ಎರಡೂವರೆ ಮೂರು ತಿಂಗಳ ಮುಂಚೆ ಒಂದು ಅರ್ಜಿ ಕೊಟ್ಟಿದ್ದೀರಾ. ಡಿ ಸಿ ಆಫೀಸ್ಗೆ ಸುಮಾರು ಜನ ಬಂದು ನಮಗೆ ಅರ್ಜಿ ಕೊಟ್ಟಿದ್ದೀರಾ. ಆವಾಗ ನಾನು ನಿಮಗೆ ಹೇಳಿರೋದು, ನಮಗೆ ಜಾಸ್ತಿ ಮಾಹಿತಿ ಇಲ್ಲ, ನಾನು ಈಗ ಹೊಸದಾಗಿ ಬಂದಿದ್ದೀನಿ, ನಾನು ತಿಳ್ಕೊಂಡು ಒಂದು ವಾರ ಹತ್ತು ದಿನದಲ್ಲಿ ನಿಮ್ ನಿಮ್ ಜೊತೆಗೆ ಮಾತಾಡ್ತೀವಿ ಅಂತ.
ಆಮೇಲೆ ನೀವು ಇನ್ನೊಂದು ಅರ್ಜಿ ಕೊಟ್ಟಿದ್ದೀರಾ, ನೀವು ಮೀಟಿಂಗ್ ಮಾಡಬೇಕು, ಇಲ್ಲ ಅಂದ್ರೆ ಒಂದು ಪ್ರೊಟೆಸ್ಟ್ ಅನ್ನು ನಾವು ಮಾಡ್ತೀವಿ ಅಂತ. ತಕ್ಷಣ ನಾವು ಎ ಸಿ ಅವರಿಗೆ ಕರೆದು ಅಂಕೋಲದಲ್ಲೇ ಎ ಸಿ ಅವರು ಬಂದಿದ್ರು, ಫಿಶರೀಸ್ ಅವರು ಬಂದಿದ್ರು, ಬಂದರು ಇಲಾಖೆಯವರು ಬಂದಿದ್ರು, ಪೊಲೀಸ್ ಅವರು ಎಲ್ಲರೂ ಇಟ್ಕೊಂಡು ಈ ಪ್ರಾಜೆಕ್ಟ್ ಬಗ್ಗೆ ನಮ್ಗೆ ಏನು ಮಾಹಿತಿ ತಿಳಿದು ಬಂದಿದೆಯೋ ಅದನ್ನು ನಿಮ್ ಜೊತೆಗೆ ಹೇಳಬೇಕು ಅಂತ ಮೀಟಿಂಗ್ ಅನ್ನು ನಾವು ಕರೆದಿದ್ದೀವಿ. ಆ ಮೀಟಿಂಗ್ ಅಲ್ಲಿ ಸುಮಾ ಸುಮಾರು ಜನ, ಆಲ್ಮೋಸ್ಟ್ ಐನೂರು ಆರ್ನೂರು ಜನ ನೀವು ತಾವೆಲ್ಲರೂ ಬಂದಿದ್ದೀರಾ. ಎಷ್ಟು ಮಾಹಿತಿ ಶೇರ್ ಆಗಿದೆಯೋ ಎ ಸಿ ಅವರು ನಿಮ್ಗೆ ತಿಳಿದು ಹೇಳಿದ್ದಾರೆ. ಆಮೇಲೆ ನಮ್ಗೆ ತಮ್ಮ ಕಡೆಯಿಂದ ಮತ್ತೊಮ್ಮೆ ಮೀಟಿಂಗ್ ಮಾಡಿ ಅಂತ ಯಾವುದು ಬೇಡಿಕೆ ಬಂದಿಲ್ಲ, ಬಂದ್ರು ಬೇಡ ಅಂತ ನೀವು ಕೆಲವೊಂದು ಅರ್ಜಿ ಕೊಟ್ಟಿದ್ದೀರಾ. ನಾವು ಇವತ್ತು ನೀವು ಕೇಳಿದರೆ ಯಾಕೆ ಒನ್ ಫಾರ್ಟಿ ಫೋರ್.
ಶಾಸಕ ಸತೀಶ್ ಸೈಲ್ ಮಾತನಾಡಿ, ಸ್ಥಳೀಯ ಮಹಿಳೆಯರು ಮತ್ತು ಮುಖಂಡರ ಪರವಾಗಿ ಕೆಲವರಾಡಿದ ಮಾತು ಮತ್ತು ಅಹವಾಲು ಆಲಿಸಿ ಮಾತನಾಡಿ, ಸ್ಥಳೀಯರೆಲ್ಲರೂ ಒಮ್ಮತದ ನಿರ್ಧಾರ ತೆಗೆದುಕೊಳ್ಳಬೇಕು. ನಿಮ್ಮ ಜೊತೆ ನಾನು ಕೈ ಜೋಡಿಸಲು ಸಿದ್ಧನಿದ್ದೇನೆ. ಬಂದರು ಇಲಾಖೆ ನೀಡಿದ ನೀಲನಕ್ಷೆ ಮತ್ತು ವಿವರ ಇದೇ ಆಗಿದೆ ಎಂದು ಅದನ್ನು ತೋರಿಸಿದರು.
ಗತಿ ಯಾವಾಗ ಏನಾಗಿತ್ತು ಏನಾಗಿತ್ತು ಅಂತ ಅವ್ರ ಹತ್ರ ಮೊದಲು ತಿಳ್ಕೊಳ್ಳೋಣ ಸ್ವಲ್ಪ ಒಂದು. ಆಮೇಲೆ ನಿಮ್ಗೆ ಫಸ್ಟ್ ಹೇಳ್ತೇನೆ, ನೀವು ಆರು ಗಂಟೆ ಅಂತ ಏನು ಹೇಳಿದ್ರಲ್ಲ, ನಾನು ಕ್ಷಮೆ ಯಾಚಿಸ್ತೇವೆ, ನಾವೆಲ್ಲರೂ ಕ್ಷಮೆ ಯಾಚಿಸ್ತೇವೆ ಅದ್ರ ಬಗ್ಗೆ. ಆದರೆ ಒಂದೇನು, ನಾವು ಯಾಕೆ ಲೇಟ್ ಆಯಿತು ಅಂತದ್ದು ಹೇಳ್ತೇವೆ. ನಾವು ಕಂಪನಿಯವರಿಗೆ ಬೆಂಗಳೂರಿಂದ ಕರೆಸಿದ್ದೇವೆ, ಅವ್ರ ಹತ್ರ ಲಿಖಿತವಾಗಿ ಇದನ್ನು ಸಹಿ ಹಾಕ್ಕೊಂಡು ತಗೊಂಡಿದ್ದೀವಿ. ಅದ್ರ ಸಲುವಾಗಿ ಅವರಿಗೆ ಬೆಂಗಳೂರಿಂದ ಬರ್ ನಾವು ಈಗ ಮಾತಾಡೋದು ಅಥವಾ ಮೇಡಮ್ ಮಾತಾಡೋದು ಅಥವಾ ಯಾರು ಕಾರ್ಯಕರ್ತ ಕಾರ್ಯ ಮಾಡ್ತಾರಲ್ಲ ಅವ್ರ ಹತ್ರ ನಾವು.
ಈ ನಡುವೆ ಕೆಲ ಮುಖಂಡರು ತಮ್ಮ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಸದ್ಯ ಪ್ರತಿಭಟನೆ ಶಾಂತರೂಪ ಪಡೆದರೂ ಶುಕ್ರವಾರ ಮತ್ತೆ ಪ್ರತಿಭಟನೆ ನಡೆಯುವ ಸಾಧ್ಯತೆ ಇದ್ದು, ಅದಕ್ಕೆ ಸಿದ್ಧತೆ ಕೂಡ ನಡೆದಿದೆ ಎನ್ನಲಾಗಿದ್ದು, ಈ ಬಗ್ಗೆ ಮಾಹಿತಿ ಪಡೆದ ಪೊಲೀಸ್ ಇಲಾಖೆ ಸೂಕ್ತ ಪೊಲೀಸ್ ಬಂದೋಬಸ್ತನ್ನು ನಿಯೋಜಿಸಿರುವುದು ಕಂಡುಬಂದಿದೆ. Canara plus news, Ankola.